ഇല്ലടാ, ആന ഒന്നുമില്ലല്ലോ. ഇപ്പൊ കറക്റ്റ് ടൈം ഭയങ്കര കയറി.
ಇಲ್ಲ,
നാളെ നീർനാസത്തിക്ക്
ദോശയല്ല.
ദോശല്ലേ?
ನಮಸ್ಕಾರ ಸ್ನೇಹಿತರೆ, ಇವತ್ತು ಗಜ ಪಯಣಕ್ಕೆ ನಾಳೆ ಹೋಗಬೇಕು. ಆನೆಗಳು ಎಲ್ಲ ರೆಡಿ ಆಗ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಹಾಗೆ ಚಿಕ್ಕಮಗಳೂರು ಭಾಗದಲ್ಲಿ ಕ್ಯಾಪ್ಚರಿಂಗ್ ಕೂಡ ಇದೆ. ಎಲ್ಲ ರೆಡಿ ಆಗ್ತಾ ಇದ್ದಾವೆ ನಮ್ಮ ಆನೆಗಳು, ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕೆ ಎಸ್ ಜೀರೋ ನೈನ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ಲಾರಿ ಹತ್ಸೋ ವಿಡಿಯೋನೂ ಹಾಕ್ತೀನಿ. ನಮ್ಮ ಗೋಪಿ ಆನೆ ಮಾವುತ್ರಿರು, ಇವರು ಕೂಡ ಚಿಕ್ಕಮಗಳೂರು ಭಾಗದಲ್ಲಿ ಕ್ಯಾಪ್ಚರಿಂಗ್ ಹೋಗ್ತಾ ಇದ್ದಾರೆ ಇವಾಗ. ಇವರು ಒಳ್ಳೆ ಟ್ರ್ಯಾಕರ್ ಕೂಡ ಹೌದು. ನಮ್ಮ ಫಸ್ಟ್ ಬ್ಯಾಚ್ ಆನೆಗಳೇನಿದೆ ಅದು ದಸರಾಗೆ ಹೊರಟ್ರೆ, ಹಾಗೆ ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ಕ್ಯಾಪ್ಚರಿಂಗ್ ಹೊರಡ್ತಾ ಇದ್ದಾವೆ. ಅಜ್ಜಯ್ಯ, ಹರ್ಷ ಹಾಗೂ ಮಾರ್ತಾಂಡ ಆನೆಗಳು, ಮೂರು ಆನೆಗಳು ಅಲ್ಲಿ ಕ್ಯಾಪ್ಚರಿಂಗ್ ಹೊರಟ್ರೆ, ನಮ್ಮ ಧನಂಜಯ, ಕಂಜನ್, ಕಾವೇರಿ ಎಲ್ಲ ನಮ್ಮ ದಸರಾಗೆ ಬರ್ತಾ ಇದ್ದಾವೆ. ನೋಡ್ತಾ ಇರ್ಬೋದು, ಅಧಿಕಾರಿಗಳೆಲ್ಲ ಇಲ್ಲಿದ್ದಾರೆ. ನಮ್ಮ ಫೇಮಸ್ ಡಾಕ್ಟ್ರು ಚಿಟಿಯಪ್ಪ ಡಾಕ್ಟ್ರು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಈಗ. ನಮ್ಮ ಫ್ಯೂಚರ್ ಅಂಬಾರಿ ಆನೆ ಅಂತಲೇ ಹೇಳ್ಬೋದು. ಲಿಸ್ಟಲ್ಲಿರೋ ಆನೆ ಪ್ರಶಾಂತನ ಜೊತೆಗೆ ಹಾಗೂ ಮಹೇಂದ್ರನ ಜೊತೆಗೆ ನೋಡೋಕ್ಕೆ ಒಂದು ಅದ್ಭುತ ನಮ್ಮ ಧನಂಜಯ ಆನೆನ. ಹಾಗೆ ಕಂಜನ್ ನೋಡ್ಬೋದು, ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಪೇಂಟಿಂಗ್ ಮಾಡಿ. ಅಯ್ಯಪ್ಪ ಕ್ಯಾಪ್ಚರಿಂಗ್ ಹೋಗೋಕ್ಕೂ ರೆಡಿ ಆಗ್ತಾ ಇದ್ದಾನೆ ಚಿಕ್ಕಮಗಳೂರು ಭಾಗದಲ್ಲಿ ಕ್ಯಾಪ್ಚರಿಂಗು. ಕಂಜನ್ ಈಗ ಲಾರಿ ಹತ್ತಕ್ಕೆ ರೆಡಿ ಆಗ್ತಾ ಇದ್ದಾನೆ. ಇನ್ನೇನು ನಾಳೆ ಗಜ ಪಯಣ. ಧನಂಜಯ, ನಮ್ಮ ಭಾಸ್ಕರಣ್ಣ, ಧನಂಜಯನ್ ಮಾವುತರು. Next future.
ಅವ್ರು ನಡ್ಕೊ ಬರೋಣ ನಾವು ಆಮೇಲೆ ಅಲ್ಲಿ ಹೊತ್ಕೋಣ ಅಂತ ಅವ್ರ ಜೊತೆ.
ಚಿಟಿಯ ಪಟಾಕ್ರು ಬಂದ್ರಲ್ಲ.
ಬಬ್ರುವಾನ ಎಲ್ಲ ಧನಂಜಯ ಇನ್ನೂ ಬರ್ದಿಲ್ಲ.
ಅಲ್ಲೇ ಐತಲ್ಲ.
ಅಲ್ಲ, ಇನ್ನೂ ಬರ್ದಿಲ್ವಲ್ಲ ಧನಂಜಯ ಇಲ್ಲಿ. ಇವ್ರಿಗೆಲ್ಲ ಬರುತ್ತೆ ಎಲ್ಲ.
ಹ್ಞೂ ಕಾವೇರಿ. ನಮ್ಮ ಭೀಷ್ಮ ಮೌಂಟೇನ್.